ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಇರ್ತದ. ಯಾಕಂದ್ರೆ ಇಷ್ಟು ಬೇಸಿಗೆಗಾಲ ನಾವ್ ಯಾವಾಗ ನೋಡಿಲ್ಲ. ಇನ್ನು ಮುಂದೆ ಇನ್ನ ಈ ಮಕ್ಕಳು ಐತಿ ನೋಡ್ತಾರೆ, ಎರಡು ಸಾಟ ಪಾಸಾಟ ಬರ್ತೈತಿ ಮಕ್ಕಳ್ರೆ, ತಲೆಯಾಗ ಕೂತು ಹುಚ್ಚ ಹೋಗ್ತಾವ. ಮುಂಜಾನೆ ಹೋಗೋ ಮುಂದೆ ತಲೆಯಾಗ ಇರ್ತಾವು, ತಿರುಗಿ ಬರೋಬಿಡೋದು ಕನ್ನಡ ನೋಡಿ ನಾನು ಕೂದಲ ತಕೊಂಡಂತ ಕೇಳ್ತಾರ ಅವ್ರ. ಇಷ್ಟು ಬೇಸಿಗೆಗಾಲ ನಾವ್ ಯಾವಾಗ ನೋಡಿಲ್ಲ. ಇನ್ನು ಮುಂದೆ ಇನ್ನ ಈ ಮಕ್ಕಳು ಐತಿ ನೋಡ್ತಾರೆ, ಎರಡು ಸಾಟ ಪಾಸಾಟ ಬರ್ತೈತಿ ಮಕ್ಕಳ್ರೆ, ತಲೆಯಾಗ ಕೂತು ಹುಚ್ಚ ಹೋಗ್ತಾವ. ಮುಂಜಾನೆ ಹೋಗೋ ಮುಂದೆ ತಲೆಯಾಗ ಇರ್ತಾವು, ತಿರುಗಿ ಬರೋಬಿಡೋದು ಕನ್ನಡ ನೋಡಿ ನಾನು ಕೂದಲ ತಕೊಂಡಂತ ಕೇಳ್ತಾರ ಅವ್ರ. ಇಲ್ರಿ, ಮುಂಜಾನೆ ಒಂಬತ್ತು ಗಂಟೆಗಂದ್ರ ಮೊದಲನೇ ಕಾರ್ಯಕ್ರಮಕ್ಕೆ ಹಜರಿರ್ತಾನೋ, ಹನ್ನೆರಡು ಹನ್ನೆರಡುವರೆಗೆ ಮುಗಿಸಿ ಮನೆಗೆ ಹೋಗಿ ಬಿಸಿ ಬಿಸಿ ರೊಟ್ಟಿ ತಿಂದ ಮೊಮ್ಮಕ್ಕಳು ಕರ್ಕೊಂಡು ಹಾಕ್ತಾನ್ರಿ. ಮತ್ತೆ ಮರುದಿವ್ಸ ಮುಂಜಾನೆ ಒಂಬತ್ತು ಗಂಟೆ, ಯಾಕಂದ್ರೆ ಕೆಟ್ಟ ಬಿಸಿಲು. ಬರೀ ನಾವೊಬ್ಬ ವಿಚಾರ ಮಾಡಕತ್ತಲ್ಲ, ನಿಮಗೂ ಎಲ್ಲರಿಗೂ ಹೇಳ್ತೀನಿ, ಇಷ್ಟು ಕೆಟ್ಟ ಬಿಸಿಲೈತಿ. ನಿನ್ನೆ ಅದ್ರ ಬಗ್ಗೆ ಒಂದು ವೆಲೆಸ್ಟೆಡ್ ವೀಕ್ಲಿಯಲ್ಲಿ ಒಂದು ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಈ ಬಿಸಿಲಿನ ಬಗ್ಗೆ ನೀವು ಬರೇ ನೀರು ಕುಡಿದ್ರೆ ಆಗೋದಿಲ್ಲ, ಡಿಹೈಡ್ರೇಷನ್ ಆಗ್ತದೆ. ನೀರು ಕುಡಿಬೇಡ್ರಿ, ಮಜ್ಜಿಗೆ ಕುಡ್ರಿ, ಆಮ್ಲಿ ಕುಡ್ರಿ, ಎಳ್ನೀರು ಕುಡೀರಿ. ಮತ್ತೆ ಮೇಲೆ ಮೇಲೆ ಸ್ವಲ್ಪ ಸ್ವಲ್ಪ ಏನ್ರ ನೀವು ಎಳ್ನೀರು ಮಜ್ಜಿಗೆ ಮೇಲೆ ಮೇಲೆ ಕುಡ್ಕೋತಿದ್ರೆ ನಿಮ್ಮ ಆರೋಗ್ಯ ಆ, ವ್ಯವಸ್ಥಿತವಾಗಿರ್ತದ. ಯಾಕಂದ್ರೆ ಇಷ್ಟು ಬೇಸಿಗೆಗಾಲ ನಾವ್ ಯಾವಾಗ ನೋಡಿಲ್ಲ. ಇನ್ನು ಮುಂದೆ ಇನ್ನ ಈ ಮಕ್ಕಳು ಐತಿ ಇವ್ರು ನೋಡ್ತಾರೆ, ಎರಡು ಸಾಟ ಪಾಸಾಟ ಬರ್ತೈತಿ ಮಕ್ಕಳ್ರೆ, ತಲೆಯಾಗ ಕೂತು ಹುಚ್ಚ ಹೋಗ್ತಾವ. ಮುಂಜಾನೆ ಹೋಗೋ ಮುಂದೆ ತಲೆಯಾಗ ಇರ್ತಾವು, ತಿರುಗಿ ಬರೋಬಿಡೋದು ಕನ್ನಡ ನೋಡಿ ನಾನು ಕೂದಲ ತಕೊಂಡಂತ ಕೇಳ್ತಾರ ಅವ್ರ. ಇಲ್ಲ, ಆ ಕಾಲ ಬರ್ತೈತಿ. ಈ ಒಂದು ಇದು ಕಾಲ ಅಂದ್ರೆ ನಮ್ ನಾವು ತಡ್ಕೊಳಕತ್ತೀವಿ ಅದನ್ನ. ನಿಸರ್ಗದ ಕಡೆ ನಮ್ದು ಗಮನ ಇಲ್ಲ, ಬೋರ್ ಹೊಡಿಯೋದಕ್ಕೆ ಬಿಡಂಗಿಲ್ಲ. ಅಂದ್ರೆ ಹಿಂಗಾಗಿ ವ್ಯ- ವ್ಯತಿರಿಕ್ತವಾಗಿರ್ತಕ್ಕಂಥ ಹವಾಮಾನದಲ್ಲಿ ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮ ಪರಿಣಾಮ ಆಗಿ ನಿನ್ನೆ ನಾನು ಮಧ್ಯಾಹ್ನ ಮೂರು ಗಂಟೆಗೆ ನೋಡ್ರೆ ನಲವತ್ತು ಡಿಗ್ರಿ ಇತ್ತು. ಅವೆಲ್ಲ ವಿಷಯಗಳನ್ನ ಹೇಳ್ಬೇಕಾದ್ರೆ ಇಲ್ಲಿಯೂ ಸಹಿತ ಅಡಿಗೆ ಮಾಡೋರಿಗೆ, ಸಿಬ್ಬಂದಿಯವರಿಗೆ ವಿನಂತಿಯನ್ನು ಮಾಡ್ತೀನಿ, ಒಂದು ಎರಡು ಕೊಡ ಅಂಬ್ಲಿ ಮಾಡಿ ಇಡ್ರಿ. ಯಾವಾಗ ಹುಡುಗರು ಬೇಡ್ತಾವೋ ಅಂಬ್ಲಿ ಕೊಡ್ರಿ. ಯಾಕಂದ್ರೆ ಬಾಕಿ ಏನೋ ಒಂದು ಪದಾರ್ಥ ಕಡಿಮೆ ಮಾಡ್ತಾರೆ, ಅಂಬ್ಲಿ ಬಿಡಬೇಡ್ರಿ, ಅಂಬ್ಲಿ ಮಾಡ್ರಿ. ಹುಡುಗರಿಗೆ ನೀರು ಬದಲಿ ಅಂಬ್ಲಿ ಕೊಡ್ಕೋತಿರ್ರಿ, ಅಂದ್ರೆ ಅವ್ರ ಆರೋಗ್ಯ ಸಂಭಾಳಿಸ್ತದ. ಅದಕ್ಕೆ ನಾ ಅಡಿಗೆ ಸಿಬ್ಬಂದಿಯವರಿಗೆ ವಿನಂತಿಯನ್ನು ಮಾಡ್ತೀನಿ, ಅದನ್ನ ಇವತ್ತು ದಿವಸ ತಾವು ಅಂಬ್ಲಿ ಮಾಡ್ರಿ ಅಥವಾ ಮಜ್ಜಿಗೆ ಮಾಡ್ರಿ. ಅವ್ರು ಯಾವಾಗ ನೀರು ಬೇಡ್ತಾರೆ ಅವಾಗ ಅಂಬ್ಲಿ ಅಥವಾ ಮಜ್ಜಿಗೆ ಕೊಡುವಂಥ ವ್ಯವಸ್ಥೆ ನಾವು ಮಾಡಬೇಕು. ಆ ನಿಟ್ಟಿನಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಆಡಳಿತ ಮಂಡಳಿ.